ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂತ ಹೇಳಿದರೆ, ನೀವು ತುಲಾರಾಶಿಯವರ ಸ್ನೇಹ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಗೆಳೆಯ ಗೆಳತಿ ಏನಾದರೂ ತುಲಾರಾಶಿಯವರಾಗಿದ್ದರೆ ನೀವು ಅವ್ರ ಜೊತೆ ಯಾವ ಥರ ಇರಬೇಕು, ಯಾವ ಥರ ಇರಬೇಕು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅಂತ ಇದರಲ್ಲಿ ಗೊತ್ತಾಗ್ತದೆ. ಮೊದಲನೇದಾಗಿ ತುಲಾರಾಶಿಯವರ ಜೊತೆ ನೀವು ಫ್ರೆಂಡ್ಸ್ ಆಗಿದ್ದರೆ ಇವ್ರ ಜೊತೆ ತೋರಿಸ್ಕೊಳ್ಳೋದು ಈ ಥರ ಎಲ್ಲ ಮಾಡಬೇಡಿ. ಅಂದರೆ ನನ್ನ ಹತ್ರ ಎಲ್ಲ ಇದೆ ಅಂತ ತೋರಿಸ್ಕೊಳ್ಳೋದು, ಶೋಕಿ ಮಾಡೋದು, ಈ ಥರ ಎಲ್ಲ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಡಿ. ಯಾಕಂದರೆ ಇವರು ತುಂಬ ಒಂದು ಸ್ವಚ್ಛ ಮನಸ್ಸಾಗಿರ್ತಾರೆ. ಅಂದರೆ ಇವರಿಗೆ ಪರಿಶುದ್ಧ ಸ್ನೇಹ ಬೇಕು. ಇವರು ತುಲಾರಾಶಿಯವರಿಗೆ ಯಾರಾದರೂ ಸ್ನೇಹಿತ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ಒಂದು ಪವಿತ್ರವಾದಂಥ ಒಂದು ಮತ್ತು ಸ್ವಚ್ಛ ಶುದ್ಧವಾದ ಸ್ನೇಹ ಬಯಸ್ತಾರೆ. ಆ ಕಾರಣ ನೀವೇನಾದರೂ ಈ ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಶೋಕಿ ಮಾಡೋದು, ಈ ಥರ ಶ್ರೀಮಂತಿಕೆ ಪ್ರದರ್ಶನ ಮಾಡೋದು, ಈ ಥರ ಎಲ್ಲ ಮಾಡಿದರೆ ಇವರು ನಿಮ್ಮ ಫ್ರೆಂಡ್ಶಿಪ್ಪನ್ನು ಬಿಡುವ ಚಾನ್ಸ್ ಇರ್ತದೆ. ಇನ್ನು ಎರಡನೇ ಕಾರಣ ಅಂತ ಹೇಳಿದರೆ, ಇವ್ರ ಜೊತೆ ಏನಾದರೂ ನೀವು ಫ್ರೆಂಡ್ಶಿಪ್ ಮಾಡೋದಾದರೆ ನೀವು ನಿಮ್ಮ ಸ್ನೇಹವನ್ನು ನ್ಯಾಯಪೂರ್ವಕವಾಗಿ ನಿಷ್ಠವಾಗಿ ನಿರ್ವಹಿಸಬೇಕಾಗ್ತದೆ. ಯಾಕಂದರೆ ಇವ್ರ ಜೊತೆ ನೀವು ತುಲಾರಾಶಿಯವರ ಜೊತೆ ಏನಾದರೂ ನೀವು ಸ್ನೇಹ ಮಾಡೋದಾದರೆ ಅದು ತುಂಬ ಒಂದು ನಿಷ್ಠಾವಂತ ಸ್ನೇಹ ಆಗಿರಬೇಕು. ಈ ಥರ ಆದರೆ ಮಾತ್ರ ಅವರು ನಿಮ್ಮ ಫ್ರೆಂಡ್ಶಿಪ್ಪನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಮೂರನೇ ಕಾರಣ ಅಂತ ಹೇಳಿದ್ರೆ, ಮೂರನೇ ಒಂದು ವಿಷಯ ಅಂತ ಹೇಳಿದ್ರೆ, ನೀವು ಈ ತುಲಾರಾಶಿಯವರ ಜೊತೆ ನಿಮ್ಮ ಶ್ರೀಮಂತಿಕೆ, ರಿಚ್ ಈ ಥರ ಎಲ್ಲ ತೋರಿಸ್ಕೊಳ್ಬೇಡಿ. ಯಾಕಂದರೆ ಮೂಲತಃ ಇದು ತುಲಾರಾಶಿ ಅನ್ನೋದು ಶುಕ್ರನ ರಾಶಿ. ಆ ಕಾರಣ ನೀವು ಇವರ ಜೊತೆ ಏನಾದರೂ ನಿಮ್ಮ ಶ್ರೀಮಂತಿಕೆ ತೋರಿಸ್ಕೊಳ್ಳೋದು ಈ ಥರ ಎಲ್ಲ ಮಾಡಿದರೆ ನಿಮ್ಮ ಸ್ನೇಹ ಕಟ್ಟಾಗುವಂಥ ಚಾನ್ಸು ಇರ್ತದೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ, ನೀವು ತುಲಾರಾಶಿಯವರ ಸ್ನೇಹಿತರಾಗಿದ್ದಲ್ಲಿ ನೀವು ಇವರ ಜೊತೆ ಏನಾದರೂ ಬಂಧನ ಹೇರಬೇಡಿ. ಅಂದರೆ ಬಂಧನ ಅಂತ ಹೇಳಿದ್ರೆ ನೀವು ಅವರನ್ನು ಕಂಟ್ರೋಲ್ ಮಾಡೋದು ಅಥವಾ ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅನ್ನೋದು ಈ ಥರ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ತುಲಾರಾಶಿ ಶುಕ್ರನ ರಾಶಿ. ಅವರು ಸ್ವಚ್ಛಂದ ಪ್ರವೃತ್ತಿ ಇರ್ತದೆ. ಯಾಕಂದರೆ ಅವರಿಗೆ ತಾವು ಸ್ವತಂತ್ರವಾಗಿರಬೇಕಂತ ಒಂದು ಆಸೆ ಇರ್ತದೆ. ನೀವು ಇವರನ್ನ ಏನಾದರೂ ಕಂಟ್ರೋಲ್ ಮಾಡಿದರೆ ಇವರು ನಿಮ್ಮ ಸಂಬಂಧವನ್ನು ಕಟ್ ಮಾಡೋದು ಬಹುತೇಕ ಫಿಕ್ಸ್ ಅಂತ ಇರ್ತದೆ. ಮತ್ತು ನೆಕ್ಸ್ಟ್ ಕಾರಣ ಅಂತ ಹೇಳಿದ್ರೆ, ನೀವು ಈ ತುಲಾರಾಶಿಯವರ ಮೇಲೆ ಜಾಸ್ತಿ ಕರುಣೆ ತೋರಿಸೋದು, ಮರುಕ ತೋರಿಸೋದು ಮತ್ತು ಅತಿಯಾಗಿ ಒಂದು ಸಹಾಯ ಮಾಡಲಿಕ್ಕೆ ಪ್ರಯತ್ನಿಸೋದು ಈ ಥರ ಎಲ್ಲ ಮಾಡಬೇಡಿ. ಯಾಕಂದರೆ ಈ ತುಲಾರಾಶಿಯವರಿಗೆ ತುಂಬ ಒಂದು ಸ್ವಾಭಿಮಾನ ಇರ್ತದೆ. ಈ ಕಾರಣ ನೀವು ಈ ಥರ ಎಲ್ಲ ಮಾಡಿದರೆ ಏನಾಗ್ತದೆ, ಅವರಿಗೆ ಒಂದು ತುಂಬ ಒಂದು ಹರ್ಟ್ ಆಗ್ತದೆ. ಆ ಕಾರಣ ನೀವು ಇದರ ಬಗ್ಗೆ ಕೂಡ ಜಾಗ್ರತೆ ಇರಬೇಕು.
ಮತ್ತು ನೆಕ್ಸ್ಟ್ ಒಂದು ಪಾಯಿಂಟ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ತುಲಾ ರಾಶಿಯವರು ಈ ಹೆಚ್ಚಾಗಿ ಮನೋರಂಜನೆ ಮತ್ತು ಹೊರಗಡೆ ತಿರುಗಾಡೋದು ಮತ್ತು ಒಳ್ಳೊಳ್ಳೆ ಫುಡ್ ಸೇವಿಸೋದು, ಕಲೆಯ ಬಗ್ಗೆ ಆಸಕ್ತಿ ಈ ಥರ ಎಲ್ಲ ಇರ್ತದೆ. ನೀವು ಈ ಒಂದು ಪ್ರವೃತ್ತಿಯನ್ನು ತಪ್ಪಾಗಿ ತಿಳ್ಕೊಬಾರ್ದು. ಯಾಕಂದರೆ ತುಲಾರಾಶಿ ಅನ್ನೋದು ಮೂಲತಃ ಒಂದು ಶುಕ್ರನ ರಾಶಿ ಆದ ಕಾರಣ ಇವರು ಇದೆಲ್ಲ ಅವ್ರದ್ದು ಸ್ವಭಾವತಃ ನೇಚರ್ ಕ್ಯಾರೆಕ್ಟ್ರು. ಇದನ್ನು ನೀವು ಏನು ಮಾಡಲಿಕ್ಕಾಗಲ್ಲ. ನೀವು ಈ ಥರ ಎಲ್ಲ ಮಾಡಿದಾಗ ಅವರಿಗೆ ಅಬ್ಜೆಕ್ಷನ್ ಮಾಡಿದರೆ ಅದು ಅವರು ಕಟ್ಟುನಿಟ್ಟಾಗಿ ನಿಮ್ಮನ್ನು ತಿರಸ್ಕಾರ ಮಾಡಿಬಿಡ್ತಾರೆ. ಇದು ತುಲಾರಾಶಿಯವರನ್ನು ನೀವು ಸ್ನೇಹ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.